ಹದಿನೈದು ಲಕ್ಷ ರೂಪಾಯಿಯನ್ನು ಕೊಟ್ಟು ಯಾವ ರೀತಿ ಅವರ ಸ್ವಂತ ಹೆಸರಲ್ಲಿ ಮಾಡ್ಕೊಂಡಿದ್ದು, ಅದನ್ನು ಅವರು ಮಗ ಅಂತ ಅಂತ ತನ್ವೀರ್ ಸೇಠ್ ಸಾಹೇಬರು ಕೂಡ ಅದನ್ನು ನಡ್ಸ್ಕೊಂಡು ಬರ್ತಾರೆ. ಇವತ್ತು ಅದರ ಆ, ಮುಂದಾಳತ್ವ ವಹಿಸ್ಕೊತಿರೋದು ತನ್ವೀರ್ ಸೇಠ್ ಸಾಹೇಬರು ಹಾಗೂ ಅನ್ನು ಸಾಹೇಬರು ಇಬ್ಬರು ಕೂಡ ನಡ್ಸ್ಕೊಂಡು ಬರ್ತಿದ್ದಾರೆ. ಆದರೆ ಅದರಿಂದ ವಕ್ಫ್ ಟ್ರಿಬ್ಯುನಲ್ ಇಂಥ ಆಸ್ತಿಗಳನ್ನು ಅವರು ಅವರ ಕಬ್ಜಕ್ಕೆ ತಗೊಂಡು ಮು ಬಡ ಮುಸಲ್ಮಾನರು ಬಂಧುಗಳಿಗೆ ಏನಾಗಬೇಕು ಅದನ್ನು ಅವ್ರು ಮಾಡಬೇಕೇ ಹೊರತು ಇದು ಇಂಡಿವಿಜುವಲ್ ಹೆಸರಿಗೆ ಹೋಗಬಾರ್ದು ಈ ವಿಚಾರಗಳು ಈ ಥರದ್ದು.
ಅಲ್ಲ, R T C, Anil, R T C is running in name of Tanveer Sait or
ಅದನ್ನೇ ಅದನ್ನು ಇಲ್ಲಿ ರಿಪೋರ್ಟಲ್ಲಿ ಡೀಟೇಲ್ ಆಗಿ ಕೊಟ್ಟಿದ್ದಾರೆ. ಅದನ್ನು ತನಿಖೆ ಮಾಡಿ. ಇದೇ ಥರ from Gulbarga to Chamarajanagar.
My point is whether the R T C is running in favour of after
Yeah.
R T C site ಇದೆ.
Tanveer or Waqf ಅಷ್ಟೇನೆ.
The document, the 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 entire ಆಸ್ತಿ ಅವರ ಹೆಸರಲ್ಲಿ ಓಡ್ತಾ ಇದೆ.
ಯಾರ ಹೆಸರಲ್ಲಿ?
ತ- ತ- ತನ್ವೀರ್ ಸೇಠ್ ಸಾಹೇಬ್ರ ಹೆಸರಲ್ಲಿ ಅವರ ಟ್ರಸ್ಟ್ ಏನು ಮಾಡ್ಕೊಂಡಿದ್ದಾರೆ ಸ್ವಂತವಾಗಿ, ಅದರಲ್ಲಿ ಓಡ್ತಾ ಇದೆ. It doesn't come to the Waqf. ಯಾಕಂದರೆ ಅಜೀಜ್ ಸೇಠ್ ಸಾಹೇಬ್ರು ಅವತ್ತು ಅದರ ಮುತುವಲ್ಲಿ ಆಗಿರ್ತಾರೆ. ಮುತುವಲ್ಲಿ ಅಂತ ಹೇಳಿದ್ರೆ he was a manager. So he did all these things those days in nineteen sixty five with the help of his subordinates. So ಆ ಥರದ್ದು ಒಂದು ದೊಡ್ಡ ವರದಿನೇ ಆಗ್ತಾ ಇದೆ. ಅದ್ರ ಬಗ್ಗೆ ತನಿಖೆನೇ ಆಗ್ತಾ ಇಲ್ಲ. ಇವತ್ತು ಇಡೀ ರಾಜ್ಯದಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ದಿ ವಕ್ಫ್ ಟ್ರಿಬ್ಯುನಲ್ಗೆ ಯಾವ ಥರ ಅಧಿಕಾರವನ್ನು ಕೊಟ್ಟಿದ್ದಾರೆ, ಎರಡು ಸಾವಿರದ ಹದಿಮೂರು ಹಾಗೂ ತೊಂಬತ್ನಾಲ್ಕರ ಏನು ಅಮೆಂಡ್ಮೆಂಟ್ಸ್ ಆಗಿದೆ, ಅದು ಯಾರ ಗಮನಕ್ಕೂ ಬರದೆ ಯಾರ ಗಮನಕ್ಕೂ ಬಾರದೆ the aggrieved parties ಗಮನಕ್ಕೂ ಕೂಡ ಬಾರದೆ, ಒಂದೇ ಸಮನೆ ಅವರಿಗೆ ಯಾವ ಥರ ಅಧಿಕಾರ ಕೊಟ್ಟಿದೆ ಅಂತ ಹೇಳಿದ್ರೆ, ಸಬ್ ರಿಜಿಸ್ಟ್ರಾರ್ಗೆ ತಿಳಿಸಿದ್ರೆ ಸಾಕು. ನಾವು ಯಾವತ್ತಾರು ಒಂದಿನ ಟ್ಯಾಕ್ಸ್ ಕಟ್ಟಕ್ಕೋ ಇಲ್ಲ ಏನೋ ಲೋನ್ ತೊಗೊಳಕ್ಕೋ ಏನಾದ್ರು ತೊಗೊಂಡು ಹೋದಾಗ ಅವತ್ತು ಗೊತ್ತಾಗ್ತದೆ ಇದು ವಕ್ಫ್ ಆಸ್ತಿ ಅಂತ. ಅದಕ್ಕಿಂತ ಮುಂಚಿತವಾಗಿ ಅದು ನನ್ನ ಹೆಸರಲ್ಲಿದ್ದಂಥ ಆಸ್ತಿ, ಅದು ಇವತ್ತು ಸಡನ್ನಾಗಿ ಏಕಾಏಕಿ ವಿತೌಟ್ ನನಗೆ ನೋಟಿಸ್ ಕೂಡ ಬರದೆ ಯಾವ ರೀತಿಯಲ್ಲಿ ಅದು ವಕ್ಫ್ ಆಸ್ತಿ ಅಂತ ಅದು ಮಾಡಿದ್ರು ಅಂತ ಅಷ್ಟು ಸ್ವೀಪಿಂಗ್ ಪವರ್ಸ್ ಕೊಟ್ಟಿದ್ದಾರೆ ಆ ಕೋರ್ಟ್ಗಿಂತ. ಯಾಕಂದರೆ ನಾನು ಹೈಕೋರ್ಟ್ಗೆ ಹೋದರೆ ಹೈಕೋರ್ಟ್ ವಾಪಸ್ ವಕ್ಫ್ ಟ್ರಿಬ್ಯುನಲ್ಗೆ ಕೇಳ್ತಾರೆ. ನಾನು ಡಿ ಸಿ ಹತ್ರ ಹೋದರೆ ಡಿ ಸಿ ಮತ್ತೆ ವಕ್ಫ್ ಟ್ರಿಬ್ಯುನಲ್ಗೆ ಕೇಳ್ತಾರೆ. ಅದನ್ನು ಪ್ರಶ್ನೆ ಆಗ್ತಿರೋದು. ಆ ಥರ ಸ್ವೀಪಿಂಗ್ ಪರ ಪವರ್ಸ್ ಕೊಡುವಂಥದ್ದು ಇವತ್ತು ನರೇಂದ್ರ ಮೋದಿ ಸರ್ಕಾರ ಏನು ಅಮೆಂಡ್ಮೆಂಟ್ಸ್ ತರ್ತಾ ಇದೆ ಅಂತ ಹೇಳಿದ್ರೆ, ಅದನ್ನು ಬಡ ಮುಸಲ್ಮಾನರಿಗೆ ವಕ್ಫ್ ಆಸ್ತಿ ಇದೆ, ಇಲ್ಲ ಅಂತ ಯಾರು ಕೂಡ ಡಿನೈ ಮಾಡ್ತಿಲ್ಲ. ಆದರೆ ವಕ್ಫ್ ಆಸ್ತಿ ಸಾವಿರದ ಒಂಬೈನೂರ ನಲವತ್ತೇಳರ ನಮಗೆ ಸ್ವಾತಂತ್ರ್ಯ ಬಂದು ಅದನ್ನು ಗೆಸೆಟ್ ಮಾಡಿದ ಸಂದರ್ಭದಲ್ಲಿ ಎರಡು ಲಕ್ಷ ಚಿಲ್ಲರೆ ಇದ್ದಂಥ ಆಸ್ತಿ ಇವತ್ತು ಒಂಬತ್ತು ಲಕ್ಷಕ್ಕೆ ಏರಿದೆ. ಒಂಬತ್ತು ಲಕ್ಷದ ನಲವತ್ತು ಸಾವಿರ ಎಕರೆ ಅದು ಯಾವ ಥರ ಆಯಿತು ಅನ್ನೋದು ಯಾರಿಗೂ ಕೂಡ ಗಮನಕ್ಕೆ ಬರದಂತೆ. ಇದು ನಮ್ಮ ಪ್ರಶ್ನೆ. ವಕ್ಫ್ ಆಸ್ತಿ ಇದೆ ಅನ್ನೋದು ನಮಗೆಲ್ಲರಿಗೂ ಗೊತ್ತಿದೆ. ಅದು ಬಡ ಮುಸಲ್ಮಾನರಿಗೆ ಒಳ್ಳೇದಾಗಲಿ ಅಂತದ್ದು ಕೂಡ ನಮ್ಮ ಆಶಯ. ಆದರೆ ಈ ಒಂದು ಅಲ್ಲಾಹುನ ಹೆಸರಲ್ಲಿ, ಚಾರಿಟಿ ಹೆಸರಲ್ಲಿ ಏನು ಡಕಾಯಿಟಿ ನಡೀತಿದೆ, ಅದರ ವಿರುದ್ಧವಾಗಿ ನಮ್ಮ ಹೋರಾಟ. ಬಡ ಮುಸಲ್ಮಾನರಿಗೆ ಇದು ಸಿಗ್ತಾನೇ ಇಲ್ಲ. ಯಾರೋ ಒಂದು ಹತ್ತು ಜನ ಅವರವರೇ ಮಾಡಿಕೊಂಡು ಆಸ್ತಿ ಪಾಸ್ತಿ ಮಾಡಿಕೊಂಡು ಅದರಿಂದ ಬರುವಂಥ ಎಷ್ಟೋ ಕಡೆ ಕೋಟ್ಯಾಂತರ ರೂಪಾಯಿ ಬಾಡಿಗೆ ಬರ್ತಾ ಇದೆ. ಅದು ಬಡ ಮುಸಲ್ಮಾನರಿಗೆ ಆ ವಕ್ಫ್ ಆಸ್ತಿಯನ್ನು ಕರೆಕ್ಟಾಗಿ ಮಾನಿಟೈಸ್ ಮಾಡಿದ್ರೆ ಬಡವರು, ಮುಸಲ್ಮಾನರ ಜನಾಂಗದಲ್ಲಿ ಬಡವರೇ ಇರಬಾರ್ದು ನೋಡಿದ್ರೆ.
ಯಾವ ರೀತಿಯಲ್ಲಿ ಆ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಏನು ಬಾಡಿಗೆ ಬರ್ತಾ ಇದೆ, ಏನು ಆ, ಬರ್ತಾ ಇದೆ, ಅದನ್ನು ಯಾವ ರೀತಿ ಸು ಕೆಲವ್ರ ಕೈಯಲ್ಲಿ ಆ ಒಂದು ಮಸ್ಜಿದ್ ಕಮಿಟಿ ಆಗಿರ್ಬೋದು, ವಕ್ಫ್ ಅಧ್ಯಕ್ಷರು ಮತ್ತು ಆ ಕಮಿಟಿಯ ಯಾವ ಥರ ಡ್ಯೂಟಿ ಮಾಡ್ತಾರೆ ಅನ್ನೋದು ನಮ್ಮ ಪ್ರಶ್ನೆ ಆಗಿದೆ. ಈ ರೀತಿಯಲ್ಲಿ ಬಡ ಮುಸಲ್ಮಾನರು ಇದ್ರ ಬಗ್ಗೆ ಎತ್ತಿಸ್ಕೊಂಡಿದ್ದಾರೆ. ಈಗ ನಮಗೇನು ಸಿಗ್ತಾ ಇಲ್ಲ, ಇದೊಂದು ನಾಲ್ಕಾರು ಜನ ಮುಸಲ್ಮಾನರೇ, ಇದರಲ್ಲಿ ಬೇರೆ ಭಾರತೀಯ ಜನತಾ ಪಾರ್ಟಿ ಆಗಿರ್ಬೋದು, ಹಿಂದೂಗಳಾಗಿರ್ಬೋದು, ಕ್ರೈಸ್ತರಾಗಿರ್ಬೋದು, ಯಾರಿಗೂ ಕೂಡ ಇದರಲ್ಲಿ ಕೈ ಹಾಕಲಿಕ್ಕೆ ಆಗೋದಿಲ್ಲ. ಅವರ ಜನಾಂಗವೇ ಇದನ್ನು ಲೂಟಿ ಮಾಡ್ತಿರುವಂಥದ್ದು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಫಾರ್ ಎಕ್ಸಾಂಪಲ್, ಈಗ ಹುಣಸೂರಲ್ಲಿ ಕ್ರೈಸ್ಟ್ ಸ್ಕೂಲ್ ಅಂತಿದೆ. ಕ್ರೈಸ್ಟ್ ಸ್ಕೂಲ್ನ ಫಾದರ್ಗಳು ಬಂದಿದ್ದರು. ನಲವತ್ತೈದು ವರ್ಷದಿಂದ ಅವರು ಪಾಪ ಆಸ್ತಿ ಕೈಲಿಟ್ಕೊಂಡು ಸ್ಕೂಲ್ ನಡೆಸ್ತಿರುವಂಥದ್ದು. ಈಗ ಏಕಾಏಕಿ ಅಲ್ಲಿ ಪಕ್ಕದಲ್ಲಿರುವಂಥ ಮಸ್ಜಿದ್ ಕಮಿಟಿಯವರು ಏಕಾಏಕಿ ಬಂದು ಆ ಸ್ಕೂಲಿನ ಮುಂಭಾಗದ ಐದಡಿ ಹತ್ತಡಿ ಜಾಗ ನಮ್ಮ ವಕ್ಫ್ ಪ್ರಾಪರ್ಟಿ ಅಂತ ಈಗಾಗಲೇ ಟ್ರಿಬ್ಯುನಲ್ಲು ತೀರ್ಪು ಕೊಟ್ಟಿದೆ. ಅದ್ರ ಬಗ್ಗೆ ಹೋರಾಟ ಮಾಡ್ಲಿಕ್ಕೆ ಪಾಪ ಕೋರ್ಟ್ಗೆ ಹೋದರೆ ವಾಪಸ್ಸು ಪೊಲೀಸ್ ಹತ್ರ ಹೋದರೆ ವಕ್ಫ್ ವಕ್ಫ್ ಟ್ರಿಬ್ಯುನಲ್ ಹತ್ರ ಹೋಗಿ ಅಂತ. ವಕ್ಫ್ ಟ್ರಿಬ್ಯುನಲ್ ಕೂತಿರೋರು ಯಾರು? ಎಲ್ಲರೂ ಕೂಡ ಮುಸಲ್ಮಾನರೇ, ಎಲ್ಲರೂ ಕೂಡ ಮುಸಲ್ಮಾನರೇ ಆಗಿರೋದ್ರಿಂದ ಅವರಿಂದ ನಿಮಗೆ ಏನು ಆ, ನ್ಯಾಯ ಸಿಗುತ್ತೆ ಅನ್ನೋದು ನಮ್ಮ ಪ್ರಶ್ನೆ. ನಲವತ್ತೈದು ವರ್ಷದಿಂದ ಫಾದರ್ಗಳು ಸ್ಕೂಲ್ ನಡೆಸ್ತಾ ಇದ್ದಾರೆ. ಅದ್ರ ಮುಂದೆ ಒಂದು ದೊಡ್ಡ ರೋಡ್ ಬಂದಿದೆ. ಇವತ್ತು ಏಕಾಏಕಿ ಅದು.